ನಮಸ್ತೆ. ಕೈ ನೋವು, ಕಾಲು ನೋವು, ಸೊಂಟ ನೋವು, ಬೆನ್ನು ನೋವು ಎಲ್ಲರ ಬಾಯಲ್ಲೂ ಇದು ಮಾಮೂಲಿ ಆಗಿಬಿಟ್ಟಿದೆ. ವಿಶ್ರಾಂತಿ ಇಲ್ಲದೆ ಒಂದೇ ಸಮನೆ ಕೆಲಸ ಮಾಡುವ ಈಗಿನ ಜನರಿಗೆ ವ್ಯಾಯಾಮ ಮಾಡಲು ಸಮಯನೇ ಸಿಗ್ತಾಯಿಲ್ಲ. ಹಾಗೆ ಫಾಸ್ಟ್ ಫುಡ್ನಿಂದಾಗಿ ಕೂಡ ಆಹಾರ ದೇಹಕ್ಕೆ ಸೇರ್ತಾಯಿಲ್ಲ. ಹಾಗಾಗಿ ಇಂಥ ನೋವುಗಳು ಕಾಣ್ತಾನೇ ಇದ್ದಾವೆ. ಈ ಮಂಡಿ ನೋವು ಅನ್ನೋದು ಈಗ ಸಾಮಾನ್ಯ ನೋವು ಎನ್ನುವಂತಾಗಿದೆ. ಪ್ರತಿದಿನ ನೋವಿನ ಮಾತ್ರೆ ನುಂಗಿ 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 ನಮ್ಮಲ್ಲಿ ಆರೋಗ್ಯವನ್ನು ಮತ್ತಷ್ಟು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಬದಲಿಗೆ ಕೀಲು ನೋವಿಗೆ ಮನೆ ಮದ್ದು ಕೂಡ ಬೆಸ್ಟು. ಸುಲಭವಾಗಿ ಮನೆ ಮದ್ದು ತಯಾರಿಸಿಕೊಂಡು ಮಂಡಿ ನೋವಿಗೆ ಗುಡ್ ಬೈ ಹೇಳೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿ ಕೂಡ ಸ್ವಲ್ಪ ಕಮ್ಮಿನೇ. 2 ನಿಂಬೆಹಣ್ಣಿನ ಸಿಪ್ಪೆ, ಸ್ವಲ್ಪ ಆಲಿವ್ ಆಯಿಲ್ ಹಾಗೂ ಒಂದು ಬಾಟ್ಲಿಗೆ ನಿಂಬೆಹಣ್ಣಿನ ಸಿಪ್ಪೆ, ಸ್ವಲ್ಪ ಆಲಿವ್ ಆಯಿಲ್ ಹಾಕಿ ಬಾಟ್ಲನ್ನು ಮುಚ್ಚಿಡಿ. ಮುಚ್ಚಳ ಗಟ್ಟಿಯಾಗಿರುವಂತೆ ನೋಡಿಕೊಳ್ಳಿ. 2 ವಾರಗಳ ನಂತರ ಅದನ್ನು ಹೊರಗೆ ತೆಗೆಯಿರಿ. ಮಿಶ್ರಣವನ್ನು ಒಂದು ರೇಷ್ಮೆ ಬಟ್ಟೆಯಲ್ಲಿ ಕೀಲು ನೋವಿರುವ ಜಾಗಕ್ಕೆ ಹಚ್ಚಿ ನಂತರ ಬ್ಯಾಂಡೇಜ್ ಮಾಡಿಕೊಳ್ಳಿ. 24 ಗಂಟೆ ತನಕ ಬ್ಯಾಂಡೇಜನ್ನು ತೆಗೆಯೋಕ್ಕೆ ಹೋಗಬೇಡಿ, ಹಾಗೆ ಇರಲಿ. ನಿಧಾನ.